ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಆಕೆ ಸಾವನ್ನಪ್ಪಿ 3 ವರ್ಷ, ಗೃಹ ಪ್ರವೇಶಕ್ಕೆ ಜೀವಂತ, ಸಂಬಂಧಿಕರಿಗೆ ಆಶ್ಚರ್ಯ. ಇದು ಪ್ರೇಮ ಮೂರ್ತಿಯ ಕಥೆ. ವೆರಿ ಇಂಟ್ರೆಸ್ಟಿಂಗ್ ಕತೆ ಇದು. ಹೇಳ್ತಾ ಹೋದ್ರೆ ನಿಮ್ಗಂತೂ ಕ್ಯೂರಿಯಾಸಿಟಿ ತುಂಬಾ ಬಿಲ್ಡ್ ಆಗ್ಬಿಡುತ್ತೆ. ಇದು ಅದ್ಭುತಗಳಲ್ಲೇ ಅತ್ಯದ್ಭುತ ಅಂತಾರಲ್ಲ ಹಂಗೆ. ಆಕೆ ಸತ್ತಿದಾಳೆ ಅಂದ್ಕೊಂಡವರಿಗೆ ನೋಡಿದಾಗ ನಿಜಕ್ಕೂ ಶಾಕ್ ಆಗ್ಬಿಟ್ಟಿದೆ. ಸೋಫಾ ಮೇಲೆ ಮಹಿಳೆಯನ್ನ ಕಂಡ್ಬಿಟ್ಟು ಸೋಜಿಗವನ್ನ ವ್ಯಕ್ತಪಡಿಸಿದ್ದಾರೆ ಅಲ್ಲಿಗೆ ಬಂದವರು. ಕೊಪ್ಪಳದ ಭಾಗ್ಯನಗರದಲ್ಲಿ ನಡೆದಿರುವಂತ ಒಂದು ಘಟನೆ ಇದು. ಮೃತ ಪತ್ನಿಯ ಪ್ರತಿಮೆಯನ್ನ ಗಂಡ ಮಾಡಿಸಿದ್ದಾರೆ. ಗೃಹ ಪ್ರವೇಶ ದಿನ ಸೋಫಾ ಮೇಲೆ ಪತ್ನಿ ಪ್ರತಿಮೆಯನ್ನ ನೋಡಿ ತುಂಬಾ ಜನ ಶಾಕಿಗೆ ಒಳಗಾಗ್ಬಿಟ್ಟಿದ್ದಾರೆ. ಹೆಂಡತಿಯೇ ಹೊಸ ಮನೆ ವಿನ್ಯಾಸವನ್ನ ಮಾಡಿದ್ದಿದ್ದು, ಪಾಪ ಎಲ್ಲ ಡಿಸೈನ್ ಎಲ್ಲ ಮಾಡಿಟ್ಟಿದ್ರು. 3 ವರ್ಷದ ಹಿಂದೆ ಅವರು ತೀರ್ಕೊಂಡ್ಬಿಡ್ತಾರೆ. ಆದ್ರೆ ಅವ್ರ ನೆನಪು ಹಾಗೆ ಇರುತ್ತೆ. ಜೊತೆಯಲ್ಲಿ ಅವರೇ ಡಿಸೈನ್ ಮಾಡಿದ್ರಿಂದ ಗೃಹ ಪ್ರವೇಶ ದಿನ ಅವರು ಜೀವಂತವಾಗಿ ಅವ್ರ ಜೊತೆ ಇರ್ಬೇಕಾಗಿತ್ತು ಅಂತ ಸಹಜವಾಗಿ ಆಸೆ ಪಟ್ಟಿದ್ದಾರೆ. ಬಟ್ ಅದು ಸಾಕಾರ ಆಗಿರ್ಲಿಲ್ಲ. ಮೊನ್ನೆಯಷ್ಟೇ ಗೃಹ ಪ್ರವೇಶ ಕಾರ್ಯಕ್ರಮ ಆಗಿದೆ ಹೊಸ ಮನೆದು. ಗೃಹ ಪ್ರವೇಶಕ್ಕೆ ಪತ್ನಿ ಇರ್ಬೇಕು ಅಂತ ಗಂಡ ಮೊದ್ಲಿಂದ ಅಂದ್ಕೊಂಡಿದ್ರು. ಅದಕ್ಕೋಸ್ಕರ ಒಂದು ವಿನೂತನವಾದಂತ ಐಡಿಯಾ ಮಾಡಿದ್ದಾರೆ, ಪ್ಲಾನ್ ಮಾಡಿದ್ದಾರೆ ಅವರು. ಹೆಂಡತಿಯ ತದ್ರೂಪ ಬೊಂಬೆಯನ್ನ ಉದ್ಯಮಿ ಗಂಡ ಮಾಡಿಸಿದ್ದಾರೆ. ಬೊಂಬೆ ಹೆಂಡತಿಯನ್ನ ಪಕ್ಕ ಕೂರಿಸ್ಕೊಂಡಿದ್ದಾರೆ ಗಂಡ, ಅಂದ್ರೆ ಸೋಫಾ ಮೇಲೆ ಕೂರಿಸ್ಕೊಂಡಿದ್ದಾರೆ, ಫೋಟೋಗೆಲ್ಲ ಪೋಸ್ ಕೊಟ್ಟಿದ್ದಾರೆ. ಕೊಪ್ಪಳದ ಭಾಗ್ಯನಗರದಲ್ಲಿ ನಡೆದಿರುವಂತ ಘಟನೆ ಇದು. ಉದ್ಯಮಿ ಶ್ರೀನಿವಾಸ್ ಗುಪ್ತಾ ಅಂತ ಖುದ್ದು ಪತ್ನಿಯ ಪ್ರತಿಮೆಯನ್ನ ಅವ್ರು ಮಾಡಿಸಿರೋದು. ಬೆಂಗಳೂರಿನ ಬೊಂಬೆ ಮನೆ ತಂಡದವರು ಸತತ 1 ವರ್ಷ ತಗೊಂಡಿದಾರಂತೆ. ಆ ಬೊಂಬೆನ ತೋರಿಸ್ತೀವಿ, ನೀವು ಕೂಡ ಆಶ್ಚರ್ಯ ಪಡ್ತೀರಾ ಅದನ್ನ ನೋಡಿದ್ರೆ. ಅದ್ಭುತ ಅಲ್ಲ, ಅತ್ಯದ್ಭುತ ಅಂತ ನೀವು ಅಂದ್ಕೊಳ್ತೀರಾ. ಕುತೂಹಲ ಅಂತೂ ಖಂಡಿತ ಆಗುತ್ತೆ. ಯಾಕಂದ್ರೆ ಇಂಥದ್ದು ವಿಶೇಷವಾದಂತ ಘಟನೆಗಳು ಈಗ ತೋರಿಸ್ತಾ ಇದೀವಲ್ಲ. ಇದು ಪ್ರತಿಮೆ, ಆಕ್ಚುಲ್ ಆಗಿ ಪ್ರೀತಿಯ ಪ್ರತಿಮೆ ಗಂಡ ಮಾಡಿಸಿರೋದು. ಗೃಹ ಪ್ರವೇಶ ದಿನ ಹೆಂಡತಿ ಒಟ್ನಲ್ಲಿ ನಮ್ ಜೊತೆ ಇರ್ಬೇಕು ಅಂತ ಹೇಳ್ಬಿಟ್ಟು ಅದ್ ಪ್ರತಿಮೆ ಅಂತ ಅನ್ಸೋದೇ ಇಲ್ಲ. ನೋಡಿದ್ರೆ ನಿಜವಾಗ್ಲೂ ಯಾರೋ ಒಬ್ರ ಲೇಡಿ ಕುತ್ಕೊಂಡಿದ್ದಾರೆ ಅಂತಾನೆ ನಮಗ್ ಫೀಲ್ ಆಗುತ್ತೆ, ಆ ತರ ಇದೆ. ಬಟ್ ಇದ್ರ ಶ್ರಮ ಕೂಡ ಇದ್ರಲ್ಲಿ ಸಾಕಷ್ಟಿದೆ. ಒಂದು ಐಡಿಯಾ ಅಂತ ಮಾಡ್ಬೇಕು, ಅದಾದ್ಮೇಲೆ ಒಂದು ಟೀಮ್ಗೆ ಇದನ್ನ ಕೊಡ್ತಾರೆ. 1 ವರ್ಷ ಶ್ರಮ ವಹಿಸಿ ಪ್ರತಿಮೆಯನ್ನ ಮಾಡಿರೋದು. ಆ ಗೃಹ ಪ್ರವೇಶದ ದಿನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೆಂಗ್ ಫೋಟೋ ತೆಗೆಸ್ಕೊಂಡಿದ್ದಾರೆ ನೋಡಿ. ಇವರಿಗೆ 2 ಹೆಣ್ಮಕ್ಳು ಇರೋದು. ಗೃಹ ಪ್ರವೇಶಕ್ಕೆ ಬಂದಂತ ಅತಿಥಿಗಳಂತೂ ಫಸ್ಟ್ಗೆ ಶಾಕ್ ಆಗ್ಬಿಟ್ರು. ಶ್ರೀನಿವಾಸ್ ಅವರ ಪತ್ನಿ ಸತ್ ಹೋಗ್ಬಿಟ್ಟಿದಾರಲ್ಲ, ಇದೇನ್ ಸೋಫಾ ಮೇಲೆ ಕೂತ್ಬಿಟ್ಟಿದಾರಲ್ಲ ಅಂತ ಶಾಕ್ ಆಗಿದ್ದಾರೆ. ಆಮೇಲೆ ಅವರಿಗೆ ಗೊತ್ತಾಗಿದೆ ಇದು ಪ್ರತಿಮೆ, ಇದು ಅದಕ್ಕೆ ಜೀವ ಇಲ್ಲ, ಬಟ್ ಪ್ರತಿಮೆ ಮಾಡಿಸಿದ್ದಾರೆ ಅಂತ, ಬೊಂಬೆ ಅಂತ ಅವ್ರಿಗೆ ಗೊತ್ತಾಗಿದೆ. ಗುಪ್ತಾ ಅವರ ಹೆಂಡತಿ ಹೆಸರು ವೆಂಕಟನಾಗ ಮಾಧವಿ ಅಂತ ಹೇಳ್ಬಿಟ್ಟು. ಗುಪ್ತಾ ದಂಪತಿಗೆ ಇಬ್ರು ಮಕ್ಕಳು, ಅವ್ರ ಪುತ್ರಿಯರು. ಸೊ ಇನ್ನು ಪುತ್ರಿಯರ ಆಸೆಯಂತೆ ಪ್ರತಿಮೆಯನ್ನ ಉದ್ಯಮಿ ಗುಪ್ತಾ ಅವರು ಮಾಡಿಸಿರೋದು. ಮತ್ತೆ ಯಾವ ಮೆಟೀರಿಯಲ್ ಇಂದ ಮಾಡಿರಬಹುದು ಅಂತ ಅಫ್ಕೋರ್ಸ್ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸಿಲಿಕಾನ್ ಮೆಟೀರಿಯಲ್ ನಿಂದ ಈ ಪ್ರತಿಮೆಯನ್ನ ಮಾಡಲಾಗಿರೋದು. ಸತತ 1 ವರ್ಷಗಳ ಕಾಲ ಈ ಪ್ರತಿಮೆ ನಿರ್ಮಾಣಕ್ಕೆ ಟೈಮ್ ಅನ್ನ ಹಿಡಿದಿದ್ದಾರೆ. ಬೆಂಗಳೂರಿನ ಒಂದು ಟೀಮ್ ಈ ಒಂದು ಪ್ರತಿಮೆಯನ್ನ ನಿರ್ಮಾಣ ಮಾಡಿರೋದು. ನೋಡಿ, ಪ್ರೀತಿಗೆ ಎಂತೆಂತ ಕಾಣಿಕೆಗಳನ್ನ ಕೊಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಅನ್ನ ನಾವು ನೋಡ್ತಿರೋದು. ಗೃಹ ಪ್ರವೇಶಕ್ಕೆ ಪತ್ನಿ ತನ್ನ ಜೊತೆ ಇರ್ಬೇಕು ಅಂತ ಹೇಳ್ಬಿಟ್ಟು, ಪುತ್ರಿಯರು ಆಸೆ ಪಟ್ರು ಅಂತ ಹೇಳ್ಬಿಟ್ಟು ಉದ್ಯಮಿ ಈ ತರ ಒಂದು ಪ್ರತಿಮೆಯನ್ನ, ಪ್ರೀತಿಯ ಪ್ರತಿಮೆಯನ್ನ ಅಲ್ಲಿ ಮರು ಸೃಷ್ಟಿ ಮಾಡಿರೋದು. ಅಂದ್ರೆ ಹೆಂಡತಿ ನಮ್ ಜೊತೆ ಇದ್ದಂಗೆ ಫೀಲ್ ಆಗ್ಬೇಕು ಅಂತ ಹೇಳ್ಬಿಟ್ಟು, ತಾಯಿ ನಮ್ ಜೊತೆ ಇದ್ದಾರೆ ಅಂತ ಹೇಳ್ಬಿಟ್ಟು, ಮಕ್ಕಳಿಗೂ ಫೀಲ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಹೊಸ ಐಡಿಯಾ ಮಾಡಿರೋದು. ಒಂದ್ ಕಡೆ ಫೋಟೋ ತೋರಿಸ್ತಾ ಇದೀವಿ ಅವರು ಹೇಗಿದ್ರು ಅಂತ ಹೇಳ್ಬಿಟ್ಟು, ಇನ್ನೊಂದ್ ಕಡೆ ತದ್ರೂಪ ಆ ಪ್ರತಿಮೆಯನ್ನ ಹೆಂಗ್ ಮಾಡ್ಸಿದ್ದಾರೆ ಫೋಟೋ ಮೇಲೆ ಕೂರಿಸಿ. ಅಫ್ಕೋರ್ಸ್ ಅದ್ ಪ್ರತಿಮೆ ಅಂತ ಗೊತ್ತೇ ಆಗೋದಿಲ್ಲ, ಯಾರೋ ಕೂತಿದ್ದಾರೆ ಅಂತಾನೆ ನಮ್ಗೆ ಫೀಲ್ ಆಗುತ್ತೆ. ಇನ್ ನೋಡ್ದವ್ರಿಗೆ ಎಷ್ಟು ಶಾಕ್ ಆಗಿರ್ಬೇಡ, ಅಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಇರ್ಬೋದು, ಅಂತಂದ್ರೆ ರಿಲೇಟಿವ್ಸ್ಗೆ ಇರ್ಬೋದು, ಮತ್ತೆ ಅವ್ರ ಪರಿಚಯರು ಇರ್ಬೋದು. ಸೊ ಅವ್ರಿಗೆಲ್ಲ ಎಷ್ಟು ಶಾಕ್ ಆಗಿರ್ಬೇಡ. ನೈಜ ರೂಪ ಜೊತೆಗೆ ತದ್ರೂಪ ಎರಡನ್ನೂ ಕೂಡ ತೋರಿಸ್ತಾ ಇದೀವಿ. ಮಾಧವಿ ಅವರ ಫೋಟೋ ಜೊತೆಗೆ ಮಾಧವಿ ಅವರ ಪ್ರತಿಮೆ. ಇವರು ಕಳೆದ 3 ವರ್ಷದ ಹಿಂದೆ ತೀರ್ಕೊಂಡಿರ್ತಾರೆ. ಬಟ್ ಈ ಮನೆ ಡಿಸೈನ್ ಎಲ್ಲ ಅವರೇ ಮಾಡಿರೋದು. ಗೃಹ ಪ್ರವೇಶದ ಸಂದರ್ಭದಲ್ಲಿ ಪತ್ನಿ ಜೊತೆಗಿರ್ಬೇಕು ಅಂತ ಗಂಡನಿಗೂ ಫೀಲ್ ಆಗಿದೆ, ಮಕ್ಕಳಿಗೂ ಕೂಡ ತಾಯಿ ತಮ್ಮ ಜೊತೆ ಇರ್ಬೇಕು ಅಂತ ಆಗಿದೆ. ಆ ಟೈಮ್ನಲ್ಲಿ ಇಂಥದ್ದೊಂದು ಐಡಿಯಾ ಬಂದಿದೆ ಅಂತ ಕಾಣಿಸುತ್ತೆ. ಅದಕ್ಕೋಸ್ಕರ ಬೆಂಗಳೂರಿನ ಒಂದು ಟೀಮ್ಗೆ ಅವರು ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ರು. ಸತತ 1 ವರ್ಷಗಳ ಕಾಲ ಈ ಪ್ರತಿಮೆಯನ್ನ ಮಾಡಿದೆ ಆ ಟೀಮ್.
ನಿಮ್ಮಲ್ಲಿ ವ್ಯಾಕ್ಸ್ ಮೂರ್ತಿ ಸ್ವಲ್ಪ ಬಿಸಿಲು ಜಾಸ್ತಿ, ನಿಮ್ಮ ಬಿಸಿಲು ನಾಡು ಸ್ವಲ್ಪ ಬಿಸಿಲು ಜಾಸ್ತಿ, ವ್ಯಾಕ್ಸ್ ಮೂರ್ತಿಗೆ ಲೈಫ್ ಕಡಿಮೆ ಇರ್ತತೆ. ಕಂಪಲ್ಸರಿ AC maintain ಮಾಡಬೇಕು. ಸ್ವಲ್ಪ ತೊಂದರೆ ಆಗಿರುತ್ತೆ, ಲೈಫ್ ಕಡಿಮೆ ಆಗ್ತೈತೆ. ನನ್ನ ಹತ್ರ ಇನ್ನೊಂದು ಸಿಲಿಕಾನ್ ಮೆಟೀರಿಯಲ್ ಅಂತ ಒಂದು ನಾನು ಇಂಪೋರ್ಟ್ ಮಾಡಿಸ್ತೀನಿ. ಆ ಮೆಟೀರಿಯಲಿಂದ ಮಾಡಿದರೆ ನಿಮಗೆ ಅದಕ್ಕಂತೂ ಜಾಸ್ತಿ ರಿಯಾಲಿಟಿ ಬರ್ತತೆ. ಅವರು ನೀವು ನೋಡಿದ್ರು ಯಾರು ಕೂಡ ಇದು ಗೊಂಬೆ ಅನ್ಸಂಗಿಲ್ಲ, ನಿಮ್ಮ ಜೊತೆಗೆ ಮಾತಾಡೋದಿಲ್ಲ ಅಷ್ಟೇ, ಹೊರತುಪಟ್ಟು ನಿಮ್ಮ ಜೊತೆಗೆ ಇರ್ತಾರೆ. ನೀವು ಎಲ್ಲಿ ಬೇಕಾದರೆ ಒಂದು ಗಾರ್ಡನಿಗೆ ನೀವು ತೊಗೊಂಡೋಗಿ ಇಟ್ಕೋಬೋದು. ನೀವು ಯಾವ್ದಾರ ಊರಿಗೆ ಹೋದ್ರಪ್ಪ ಅಂದರೆ ನಿಮ್ಮ ಕಾರ್ನಲ್ಲಿ ಕುಂದಿರ್ಸ್ಕೊಂಡು ಹೋಗ್ಬೋದು. ನೀವು ಈ ರೀತಿ ನಿಮ್ಮ ಜೊತೆಯಲ್ಲೇ ಇರ್ತಾರೆ ಅನ್ನೋಂಥ ಒಂದು ಗೈಡೆನ್ಸ್ ಕೊಟ್ಟಿದ್ದರು. ಅವರು ಒಂದು ವರ್ಷದಲ್ಲಿ ನಮ್ಮ ಈ ಮೂರ್ತಿನ ರೆಡಿ ಮಾಡಿ ಕೊಟ್ಟಿದ್ದಾರೆ.
ಬಹಳಷ್ಟು ಕುತೂಹಲ ನಮಗೂ ಇದೆ, ಏನ್ ಉತ್ತರ ಕೊಡ್ತಾರೆ ನೋಡೋಣ. ಈ ಪ್ರತಿಮೆ ನಿರ್ಮಾಣ ಮಾಡಿದಂತ ಮಾಡಿಸಿದಂತ ಉದ್ಯಮಿ ಶ್ರೀನಿವಾಸ್ ಗುಪ್ತಾ ಅವರೇ ನಮ್ಮ ಜೊತೆ ಫೋನ್ ಲೈನ್ ಅಲ್ಲಿ ಜಾಯಿನ್ ಆಗಿದ್ದಾರೆ. ಇವರೇ ಇವ್ರ ಹೆಂಡತಿಗೋಸ್ಕರ ಈ ಪ್ರೀತಿಯ ಕಾಣಿಕೆಯನ್ನ ಕೊಟ್ಟಿರೋದು. ಶ್ರೀನಿವಾಸ್ ಗುಪ್ತಾ ಅವರೇ, ಐಡಿಯಾ ಒಂಥರ ತುಂಬಾ ವಿನೂತನವಾಗಿದೆ ಇದು.
ಅನು.
ಹೆಂಗೆ ನಿಮ್ಗೆ ಹೊಳ್ದಿದ್ದು ಈ ತರ ಮಾಡಿಸ್ಬೇಕು ಅಂತ?
ಶ್ರೀನಿವಾಸ್ ಗುಪ್ತಾ ಅವರೇ, ನನ್ನ ವಾಯ್ಸ್ ನಿಮಗೆ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದ್ದೀರಿ.
ಸೊ ಈ ಐಡಿಯಾ ಹೆಂಗ್ ಬಂತ ಆಕ್ಚುಲ್ ಆಗಿ ನಿಮ್ಗೆ?
ಮೇಡಮ್, ನಾವು ಮನಿ ಕಟ್ಸಿದ ಮೇಲೆ ಸ್ವಲ್ಪ ಮನಿ ಡಿಸೈನ್ ಮಾಡಿದ ನಮ್ಮ ಹೆಂಡತಿ ಅವರು ಚಿತ್ರ ಏನಾದ್ರೂ ಒಂದು ಫೋಟೋಸ್ ಫ್ರೇಮ್ಸ್ ಆಗಿರ್ಬೋದು, ಯಾವ್ದೋ ಒಂದು ಮಾಡರ್ನ್ ಸ್ಟೈಲ್ ನಲ್ಲಿ, ಲೇಟೆಸ್ಟ್ ಸ್ಟೈಲ್ ನಲ್ಲಿ ನಾವು ಸರ್ಚ್ ಮಾಡ್ತಾ ಇದೀವಿ.
ಹಾ. ಹ್ಮ್ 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 ಹ್ಮ್
ಅದು ಫ್ರೇಮ್ ಹಾಕ್ಬೇಕು ಅಂತ ಹೇಳಿ ವಾಲಿಗೆ.
ಹ್ಮ್
ಅದು ನಾವು ಗೂಗಲ್ ನಲ್ಲಿ ಸರ್ಚ್ ಮಾಡಿದ್ವಿ, ಬೇರೆ ಬೇರೆ ಮನೆಯಲ್ಲಿ ಕೂಡ ಹೋಗಿ ನೋಡಿದ್ವಿ.
ಹ್ಮ್
ಆದ್ರೆ ನಮ್ಗೆ ಎಲ್ಲಿ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ.
ಓಕೆ.
ನಮ್ಮ ಇದಕ್ಕೆ ನಮ್ಮ ಫೀಲಿಂಗಿಗೆ ಬರ್ತಕ್ಕಂತ ಫೀಲಿಂಗ್ಸ್ ಬರ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನಮ್ಮ ಬಿಲ್ಡಿಂಗ್ ನ ಕಟ್ಟಿದಂತ ಇಂಜಿನಿಯರ್ ಆರ್ಕಿಟೆಕ್ಟರ್ ಅವರು ಸಜೆಸ್ಟ್ ಮಾಡಿದ್ದಾರೆ, ವ್ಯಾಕ್ಸ್ ಮೂರ್ತಿ ಮಾಡೋಣ, ಅಲ್ಲಿ ವ್ಯಾಕ್ಸ್ ಮೂರ್ತಿ ಮಾಡಿದ್ರೆ ಬಹಳ ಚೆನ್ನಾಗಿ ಕಾಣಿಸ್ತತೆ, ಅಲ್ಲಿ ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗತ್ತೆ ನಿಮ್ಗೆ ಅಂತ ಹೇಳಿದ್ರು ಅವರು.
ಹ್ಮ್ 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 ಹ್ಮ್
ಅದೇ ರೀತಿಯಾಗಿ ನಾವು ವ್ಯಾಕ್ಸ್ ಮೂರ್ತಿ ಅಂತ ಡಿಸೈಡ್ ಮಾಡ್ಬಿಟ್ಟು ಸರ್ಚ್ ಮಾಡಿದ್ವಿ.
ಹ್ಮ್
ಬೆಂಗಳೂರಿನಲ್ಲಿ ಈ ಗೊಂಬೆ ಮನೆ ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ.
ಹ್ಮ್ ಹ್ಮ್
ಅವರು ಎಲ್ಲ ಬಹಳ ದೊಡ್ಡ ಕಲಾವಿದರು.
ಹ್ಮ್
ಅವರು ಲಂಡನ್ ನಲ್ಲಿ ನಮ್ಮ ಬಸವಣ್ಣನ ಮೂರ್ತಿಯವರು, ಮೋದಿಯವರು ಏನು ಪ್ರತಿಷ್ಠಾಪನೆ ಮಾಡತಕ್ಕಂತ ಮೂರ್ತಿ ಇದೆಯಲ್ಲ, ಅವರು ಕೆತ್ತಣಿಕೆ ಮಾಡತಕ್ಕಂಥವ್ರು ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ನಾವು ಸಂಪರ್ಕಿಸಿದಾಗ ಅವರು ಏನ್ ಮಾಡಿದ್ದಾರೆ, ವ್ಯಾಕ್ಸ್ ಮೂರ್ತಿ ನಿಮ್ಮ ಬಿಸಿಲು ನಾಡು, ಇದು ಸ್ವಲ್ಪ ತಡ್ಕೊಳಕ್ ಆಗಲ್ಲ, ಅದು ಟೆಂಪರೇಚರ್ ಜಾಸ್ತಿ ಇರುತ್ತೆ, ನನ್ನ ಹತ್ರ ಸಿಲಿಕಾನ್ ಮೆಟೀರಿಯಲ್ ಅಂತ ಒಂದು ಮೆಟೀರಿಯಲ್ ಇಂದ ನಾನು ಮಾಡಿದ್ದು ನೋಡಿದ್ದೀನಿ ಬೇರೆ ಕಡೆ, ಅದನ್ನ ಮೆಟೀರಿಯಲ್ ತರಿಸಿ ಅದ್ರ ಮಾಡ್ತೀನಿ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನಮ್ಗೆ ಬಹಳ ತುಂಬಾ ಸಂತೋಷ ಆಗಿದೆ ಅದು ನಾವು ಮೂರ್ತಿ ನೋಡಿದ ಮೇಲೆ.
ಹ್ಮ್ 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 ಒಂದು ವರ್ಷ ತಗೊಂಡಿದಾರ ಇದಕ್ಕೆ?
ಈಗ ಹೌದು, ಒಂದು ವರ್ಷ ಕಾಲ ತಗೊಂಡಿದ್ದಾರೆ ಇದು ಮಾಡ್ಲಿಕ್ಕೆ.
ಇನ್ ಸಿಲಿಕಾನ್ ಮೆಟೀರಿಯಲ್.
ಹಾ, ಸಿಲಿಕಾನ್ ಮೆಟೀರಿಯಲ್ ಅದು.
ಸೊ ಇದು ಹೆಂಗ್ ಮೇಂಟೈನ್ ಎಲ್ಲ ಹೆಂಗ್ ಮಾಡ್ಬೇಕು?
ಮೇಂಟೆನೆನ್ಸ್ ಏನು ಇಲ್ಲ ಮೇಡಮ್, ಇದು ಬಹಳ ಸಿಂಪಲ್ ಆಗಿದೆ ಮೇಂಟೆನೆನ್ಸ್. ನಾವು ಎಲ್ಲಿ ಬೇಕಾದ್ರೆ ನಾವು ಎಲ್ಲಾದ್ರೂ ನಾವು ಪಿಕ್ನಿಕ್ ಹೋಗ್ಬೇಕಾದ್ರೆ ನಮ್ ಕಾರ್ನಲ್ಲಿ ಕೂಡ್ಸ್ಕೊಂಡು ತಗೊಂಡು ಹೋಗ್ಬೋದು, ಡ್ರೆಸ್ಗಳು ಚೇಂಜ್ ಮಾಡ್ಬೋದು, ಜ್ಯುವೆಲ್ರಿ ಚೇಂಜ್ ಮಾಡ್ಬೋದು, ಈಸಿ ಹ್ಯಾಂಡ್ಲಿಂಗ್ ಇದೆ, ಏನು ತೊಂದರೆ ಇಲ್ಲ.
ಹ್ಮ್ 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 ಎಮೋಷನಲಿ ಮಾತಾಡೋದಾದ್ರೆ ಶ್ರೀನಿವಾಸ್ ಗುಪ್ತಾ ಅವರೇ, ನೀವ್ ಅಂತ ಇದ್ರಿ ಡಿಸೈನ್ ಎಲ್ಲ ನಿಮ್ ಹೆಂಡ್ತಿನೇ ಮಾಡಿದ್ದು, ಇಂಥ ಟೈಮಲ್ಲಿ ಅವ್ರ ಜೊತೆಲಿ ಇರಬೇಕಾಗಿತ್ತು, ಅದೊಂದು ಫೀಲ್ ಬಂತ ನಿಮ್ಗೆ ಇದನ್ನೆಲ್ಲ ನೋಡಿದಾಗ?
ಹೌದು,
ಆ ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ರಿ ಆ ಟೈಮಲ್ಲಿ?
ನಮ್ಮ ಮನೆಯವರು ಇಲ್ಲದ ಅನ್ನೋದು ಇದು ಇತ್ತು. ಒಂದು ಕಳೆದ 3 ವರ್ಷದಿಂದ ಅವರು ನಾವು ಫೋಟೋದಲ್ಲೇ ನೋಡ್ತಾ ಇದ್ವಿ ಅವ್ರನ್ನ, ಅವ್ರ ಜೊತೆಗೆ ನಾವು ಇರ್ತೀವಿ.
ಹಾ. ಹ್ಮ್
ಈ statue ಬಂದ್ಮೇಲೆ ನಮ್ಗೆ ಆ ಫೀಲಿಂಗ್ ಹೋಯ್ತು, ನಮ್ಮ ಮನೆಯವ್ರು ನಮ್ ಜೊತೆಗೆ ಇದಾರಲ್ಲ ಅಂತ ಒಂದು ಫೀಲಿಂಗ್ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮ ಮನೆಯವರೇ ಸ್ವತಃ ನಮ್ಮ ಮನೆಯಲ್ಲಿ ಓಡಾಡ್ತಾ ಇದ್ದಾರೆ, ಅಲ್ಲಿ ಕೂತ್ಕೊಂಡಿದ್ದಾರೆ, ಈ ಕಡೆ ನೋಡಿದ್ರು ಕಾಣಿಸ್ತೈತೆ, ಆ ಕಡೆ ನೋಡಿದ್ರು ನಮ್ಮ ಮನೆಯವರು.
ಹ್ಮ್
ನಮ್ಮ ಒಂದು ಪರ್ಸನಲ್ ಆಗಿ ನಾನು ಹೇಳ್ಬೇಕಾದ್ರೆ ಇಂಥ ಅದೃಷ್ಟ ನನಗೆ ಸಿಕ್ಕಿದ್ದು ಬಹಳ ತುಂಬಾ ನಾನು ಭಗವಂತರಿಗೆ ಬೇಡ್ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಇಲ್ಲದೆ ಅಂತ ಒಂದು ನನಗೆ ಈ ರೀತಿ ನನಗೆ ಕೊಡಿಸಿದ್ದಾರೆ ದೇವರು ಅಂತ.
ಹ್ಮ್ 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 ಅಂದ್ರೆ ಅದನ್ನ ನೋಡ್ದವ್ರೆಲ್ಲ ಎಷ್ಟು ಶಾಕ್ ಆದ್ರು? ನಿಮ್ ರಿಲೇಟಿವ್ಸು, ನಿಮ್ ಊರವರು ಎಷ್ಟು ಶಾಕ್ ಆದ್ರು?
ಬಹಳ ಜನ ಅವರು ಎಲ್ಲ ಗೊತ್ತಿದ್ದವರು ಇದು ಮತ್ತೆ ಎಲ್ಲಿ ಅವರು ಏನೋ ಅವರು ಸಿಸ್ಟರ್ ಏನಾದ್ರು ಬಂದು ಕುಂದಿರ್ಸಿದ್ರ ಅನ್ನಂತ ಭಾವನೆ ಬಂದ್ಬಿಟ್ಟಿದೆ ಅವ್ರಿಗೆ.
ಹ್ಮ್ ಹಾ ಹಾ ಹಾ.
ಲೈವ್ ಅನ್ನೋದೇ ಒಂದು ಫೀಲಿಂಗ್ ಬಂತು ಹೊರತು ಅದು statue ಅನ್ನೋದು ಒಂದು ಫೀಲಿಂಗ್ ಬರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಹೇಳಿದ ಮೇಲೆ ಅದು statue ಅಂತ ಹೇಳಿದ ಮೇಲೆ ಅವ್ರಿಗೆ ಹೌದಾ ಅಂತ ಶಾಕಿಂಗ್ ಆಗ್ಬಿಟ್ಟಿದೆ ಎಲ್ಲರಿಗೂ ಕೂಡ.
ಹ್ಮ್ ಹ್ಮ್ ಹ್ಮ್. ಸೊ ಮಾಧವಿ ಅವ್ರದ್ದು ಏನಾದ್ರು ಈ ತರ ಹೇಳಿದ್ರ ಅವರು, ಈ ತರ ಒಂದು ಪ್ರತಿಮೆ ಮಾಡ್ಬೇಕು ಅಥವಾ ಅವ್ರ ಆಸೆ ಏನಿತ್ತು?
ಇಲ್ಲ ಇಲ್ಲ ಇಲ್ಲ, ಅವ್ರು ಎಂದೂ ಕೂಡ ಯಾವುದು ಆಸೆ ಪಟ್ಟಿಲ್ಲ, ಯಾವುದು ಆಸೆ ಪಟ್ಟಿಲ್ಲ.
ಹ್ಮ್
ಅವರು ಎಂದೂ ಕೂಡ ನನಗೆ ಇದು ಬೇಕು ಅಂತ ಕೇಳಿದವರಲ್ಲ.
ಹ್ಮ್ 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 ಹ್ಮ್.
ಅವರು ಬೇಕಂತ ಕೇಳಿದ್ದು ಅದು ಒಂದು ಮನಿ ಮಾತ್ರ.
ಹಾ.
ಅದಕ್ಕೋಸ್ಕರ ಅವ್ರ ಮನಿನ ನಾ ಕಟ್ಸಿ ಅವ್ರದ್ದು ಇಲ್ಲದ ಒಂದು ಜಾಗವನ್ನು ನಾನು ಈ ಪ್ರತಿಮೆಲಿಂದ ನಾನು ತುಂಬಿಕೊಂಡಿದ್ದೀನಿ.
ಹ್ಮ್ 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 ಹ್ಮ್. ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಆಗಿತ್ತಾ ಅವ್ರಿಗೆ?
ಇಲ್ಲ, ಆಕ್ಸಿಡೆಂಟ್ ಆಗಿದೆ ರೀ, ಹೆಲ್ತ್ ಪ್ರಾಬ್ಲಮ್ ಏನಿಲ್ಲ, ಬಹಳ ಫಿಟ್ ಇದ್ದಾರೆ.
ಓಕೆ. ಹಾ.
ಅದು ಏನು ಆಕಸ್ಮಿಕವಾಗಿ ಒಂದು ರೋಡ್ ಆಕ್ಸಿಡೆಂಟ್ ನಲ್ಲಿ ಅವರು ಜೀವ ಕಳ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್. ಅಂದ್ರೆ ಒಂಥರ ಶೇರ್ ಮಾಡ್ತೀರಾ, ನಿಮ್ ಫೀಲಿಂಗ್ ಇರ್ಬೋದು, ಕಷ್ಟ ಇರ್ಬೋದು, ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀರಾ ನೀವು?
ಮೇಡಮ್, ನಾನು ಇದಕ್ಕೂ ಮುಂಚೆ ನನ್ಗೇನಾದ್ರು ಸ್ವಲ್ಪ ಫೀಲ್ ಆಗ್ತಾ ಇತ್ತು, ನಮ್ಮ ಮನೆಯವರು ಇಲ್ಲ ಅನ್ನೋದೊಂದು ಫೀಲಿಂಗ್ ಬಹಳ ಆಗಿ ನಾನು ಒಂಥರ ಡಿಪ್ರೆಷನ್ಗೆ ಹೋಗಿದ್ದೆ.
ಹಾ
ನಾನು ಸ್ವಲ್ಪ ದಿವಸ ಎಲ್ಲರ ಜೊತೆಗೆ ದೂರವಾಗಿದ್ದು ಯಾರ ಜೊತೆಗೂ ಸ್ವಲ್ಪ ಸಂಪರ್ಕ ಕಡಿಮೆ ಮಾಡ್ಕೊಂಡಿದ್ದೀನಿ.
ಹಾ. ಹ್ಮ್.
ಬಟ್ ಆ ಟೈಮ್ನಲ್ಲಿ ನಾನು ಏನಾದ್ರು ಫೀಲಿಂಗ್ ಬಂದತ್ರ ನಮ್ಮ ಮನೆಯವ್ರ ಫೋಟೋದಲ್ಲಿ ಕುಂತ್ಕೊಂಡು ಮಾತಾಡ್ತಾ ಇದ್ದೆ. ನನಗೆ ಇಮಿಡಿಯೇಟ್ಲಿ ಒಂದು ಏನಾದ್ರು ಒಂದು ರಿಸಲ್ಟ್ ಬರ್ತಾ ಇತ್ತು.
ಹಾ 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 ಹಾ.
ಈಗ ಇನ್ನು ಏನು ಅವ್ರ ಜೊತೆಗೆ ಕುಂತ್ಕೊಂಡು ಚರ್ಚೆ ಮಾಡಬಹುದು ಏನೋ ಅಂತ ಒಂದು ಫೀಲಿಂಗ್ ಬರ್ತಾ ಇದೆ.
ಅಲ್ವಾ? ನಿಮ್ ಮಕ್ಳೆಲ್ಲ ಮುಟ್ತಾ ಇದಾರೆ, ಕೈ ಮುಟ್ಟೋದು, ತಲೆ
ಹೌದೌದೌದು. ಓ, ಎಲ್ಲರೂ ಮುಟ್ತಾರೆ, ಎಲ್ಲರೂ ಅವರೇ ಡ್ರೆಸ್ ಚೇಂಜ್ ಮಾಡೋದು, ಎಲ್ಲ ಸ್ಯಾರೀಸ್ ಜ್ಯುವೆಲ್ರಿ ಎಲ್ಲ ಚೇಂಜ್ ಮಾಡೋದು ಅವರೇ ಮಾಡ್ತಾರೆ.
ಹಾ ಹಾ ಹಾ
ನಾನು ಕೂಡ ಮುಟ್ತೀನಿ. ಅದು ಏನ್ ಅನ್ಸೋದಿಲ್ಲ. ಈವನ್ ಒಂದು ಬರಳು ಕೈ ಆಡಿಸಿದ್ರೆ ಬರಳು ಕೈ ಆಡ್ತತೆ.
ಹಾ
ಅದು ಎಲ್ಲ ಟೋಟಲಿ ಇದನ್ನು ಸೆಕೆಂಡ್ ಕೊಟ್ರೆ ಸೆಕೆಂಡ್ ಕೊಟ್ಟಂಗ ಆಗ್ತತೆ ನಮ್ಗೆ.
ಹಾ.
ಲೈವ್ ಮನುಷ್ಯನ ಸೆಕೆಂಡ್ ಯಾವ ತರ ಕೊಡ್ತೀವೋ ಆ ಗೊಂಬಿಗೆ ಮುಟ್ಟಿ ಸೆಕೆಂಡ್ ಕೊಟ್ರು ಕೂಡ ಅದೇ ತರ ಫೀಲಿಂಗ್ ಬರುತ್ತೆ.
ಹ್ಮ್ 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 ಹ್ಮ್. ಎಷ್ಟು ಖರ್ಚಾಯ್ತು ಇದಕ್ಕೆ?
ಸಾರಿ ಮೇಡಮ್, ನಾನು ಈ ವಿಚಾರದಲ್ಲಿ ನಾನು ಸ್ವಲ್ಪ ನಿಮಗೆ ಹೇಳಲಿಕ್ಕೆ ನನಗೆ ಯಾಕೋ ನೊಂದಕ್ಕೆ.
ಓಕೆ.
ಆ ಇದಕ್ಕೆ ನಾನು ಬೆಲೆ ಕಟ್ಲಿಕ್ಕೆ ಇಷ್ಟ ಇಲ್ಲ.
ಹಾ.
ಅದು ಅದು ಮಾಡಿದ್ದು ಒಂದು ನನಗೆ ಅದು ಯಾಕೋ ಸ್ವಲ್ಪ
ಒಂದ್ ತೃಪ್ತಿ ಅಲ್ವಾ ಅದು, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಪ್ರೀತಿಗೆ ಅಲ್ವಾ?
ಅಲ್ಲಿ ಕಟ್ಟಕ್ಕಾಗಲ್ಲ. ಹೌದೌದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ನಿಮ್ಮ ಮಕ್ಕಳಿದಾರ ಪಕ್ಕದಲ್ಲಿ?
ಹಾ, ಇದ್ದಾರೆ, ಅನುಷಾ ಅಂತ ಇದ್ದಾಳೆ ನನ್ನ ಜೊತೆಗೆ, ಕೊಡ್ತೀನಿ.
ಹಾ, ಫೋನ್ ಕೊಡ್ಬೋದಾ ಸರ್? ಹಾ.
ಹಲೋ,
ಅನುಷ್ ಅವರೇ, ಹಾಯ್.
ಹಾಯ್.
ಸೊ ಹೆಂಗ್ ಫೀಲ್ ಆಯ್ತು ನಿಮ್ಗೆ? ನೀವೆಲ್ಲ ಕುತ್ಕೊಂಡು ಫಸ್ಟ್ ಡಿಸ್ಕಸ್ ಮಾಡಿದಾಗ ಈ ತರ ವ್ಯಾಕ್ಸ್ ಏನೋ ಅಂತ ಅಂದ್ರು, ಆಮೇಲೆ ಅದು ಟೆಂಪ್ರೇಚರ್ ಎಲ್ಲ ಮೇಂಟೈನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸಿಲಿಕಾನ್ ಮೆಟೀರಿಯಲ್ ಅಲ್ಲಿ ಮಾಡಿರೋದು, ಅದನ್ನೆಲ್ಲ ಮುಟ್ತಾ ಇದ್ದೀರಾ ನೀವು, ತಲೆ ಸವರೋದು, ಕೈ ಮುಟ್ಟೋದು, ಅದೆಲ್ಲ ಹೆಂಗ್ ಫೀಲ್ ಆಗುತ್ತೆ?
ನಮಗೆ ಭಾಳ ಹ್ಯಾಪಿ ಫೀಲ್ ಆಗುತ್ತೆ.
ಹಾ
ಎದಕ್ಕಂದ್ರೆ ನಾವು ಇವಾಗ ಮಮ್ಮಿಗೆ ಎಲ್ಲ ಸ್ಯಾರೀಸ್ ಚೇಂಜ್ ಮಾಡ್ಬೋದು, ಹೇರ್ ಸ್ಟೈಲ್ ಚೇಂಜ್ ಮಾಡ್ಬೋದು, ಮೇಕಪ್ ಹಾಕ್ಬೋದು.
ಹಾ
ಇದರಿಂದ ನಮಗೆ ಮಮ್ಮಿ ಒಂದು ಮಾತಾಡಲ್ಲ ಅಷ್ಟೇ ಬಿಟ್ಟು ಉಳ್ಕಿದ್ದು ನಮಗೆ ಟಚ್ ಎಲ್ಲ ಫೀಲ್ ಆಗ್ತಿದೆ.
ಹಾ
ಅದು ಶ್ರೀಧರ್ ಮೂರ್ತಿ ಅವ್ರು ಕೊಟ್ಟ ಲೈಫ್ ಟೈಮ್ ಮೆಮೊರೇಬಲ್ ಗಿಫ್ಟ್ ನಮಗಿದು.
ಹಾ.
So we are very happy.
ಅಂದ್ರೆ ನಮ್ ಜೊತೆನೆ ತಾಯಿ ಇದಾರೆ ಅಂತ ಫೀಲ್ ಆಗುತ್ತಾ ಅದನ್ನ ನೋಡಿದಾಗ ಎಲ್ಲ?
Yeah, obviously.
ನಿಮ್ ತಂದೆ ಹೇಳ್ತಾ ಇದ್ರು, ಫೋಟೋ ನೋಡ್ಬಿಟ್ಟು ನಾನು ಹೇಳ್ಕೊಳ್ತಾ ಇದ್ದೆ, ಫೀಲಿಂಗ್ಸ್ ಎಲ್ಲ ಶೇರ್ ಮಾಡ್ತಾ ಇದ್ದೆ, ಇವಾಗ ನನ್ನ ಜೊತೆನೇ ಇದಾರೆ ನನ್ನ ಹೆಂಡತಿ ಅಂತ ಫೀಲ್ ಆಗುತ್ತೆ ಅಂತ. ನಿಮ್ಗೂ ಹಂಗೆ ಫೀಲ್ ಆಗುತ್ತಾ?
ಹೌದು, actually we feel like somewhere we are connected. ಮಮ್ಮಿಗೆ ನಾವು ಕನೆಕ್ಟೆಡ್ ಇದ್ದೀವಿ ಅನಿಸ್ತಿದೆ.
ಹ್ಮ್
ಸೊ ನಾವೇನಾದ್ರೂ ಪ್ರಾಬ್ಲಮ್ಸ್ ಅಲ್ಲಿ ಏನಾದ್ರೂ ಇದ್ರು ನಾವು 2 ಮಿನಿಟ್ಸ್ ಸೈಲೆಂಟ್ ಪ್ರೇಯರ್ ಮಾಡಿದ್ರೆ ಮಮ್ಮಿ statue ಮುಂದೆ will get the solution. ಒಂದಿಲ್ಲ ಇನ್ನೊಂದು ರೂಪದಲ್ಲಿ ನಮ್ಗೆ ಸೊಲ್ಯೂಷನ್ ಸಿಗುತ್ತೆ ಅನ್ನೋ ನಂಬಿಕೆ ಬಂದಿದೆ.
ಹ್ಮ್ ಸೊ ನಿಮ್ ಫ್ರೆಂಡ್ಸ್ ಎಲ್ಲ ಎಷ್ಟು ಶಾಕ್ ಆದ್ರು ನೋಡ್ಬಿಟ್ಟು?
ನಾವು ಆಕ್ಚುಲಿ ಇದನ್ನ ಯಾರಿಗೂ ಸ್ಟಾರ್ಟಿಂಗ್ ಅಲ್ಲಿ ಮಾಡ್ತಿದ್ದೀವಿ ಅಂತ ರಿವೀಲ್ ಮಾಡೋದಿಲ್ಲ.
ಹಾ
ನಮ್ ಫ್ಯಾಮಿಲಿ ಮೆಂಬರ್ಸ್ ಅಂಡ್ ಅವ್ರ ಶ್ರೀಧರ್ ಮೂರ್ತಿ ಇನ್ಸ್ಟಿಟ್ಯೂಟ್ ಅಲ್ಲಿ ಮಾತ್ರ ಗೊತ್ತಿತ್ತು.
ಹ್ಮ್
ನಾವು ಸಡನ್ ಆಗಿ ಓಪನಿಂಗ್ ಟೈಮ್ ಅಲ್ಲಿ ತಂದಿಟ್ಟ ತಕ್ಷಣ ಎವ್ರಿ ಒನ್ ವೆರ್ ಶಾಕ್.
ಹಾ
ಅವರಿಗೆ ಅದರಲ್ಲಿ ಇವಾಗೂ ಸತೆಗೂ ಯಾರು ನಂಬ್ತಿಲ್ಲ ಅದು statue ಅಂತ ಹೇಳಿ. ನಾವೆಲ್ಲೋ ಮಮ್ಮಿಗೆ ಒಂದ್ ಕಡೆ ಇಟ್ಟು ಮತ್ತೆ 3 ಇಯರ್ಸ್ ಆದ್ಮೇಲೆ ತಗೊಂಡ್ ಬಂದೀವಿ ಅಂತ ಫೀಲ್ ಆಗ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಓಕೆ,
ಸೊ ಅಪ್ಪ ಬಗ್ಗೆ ಏನ್ ಹೇಳ್ತಾರೆ ಊರಲ್ಲಿ ನಿಮ್ ರಿಲೇಟಿವ್ಸ್ ಎಲ್ಲ ಈ ತರ ಮಾಡ್ಸಿದ್ದಕ್ಕೆ?
ಎಲ್ಲರೂ ಬಹಳ ಹ್ಯಾಪಿ ಫೀಲ್ ಆಗಿದ್ದಾರೆ ಅಂಡ್ ಹೇಳ್ತಿದ್ದಾರೆ ಈ ಟೈಪ್ ಬೆಟರ್ ಹಾಫ್ ಸಿಗೋದು ರೇರ್ ಅಂತ ಹೇಳಿ.
ಹ್ಮ್
We are lucky to have them as a parent.
Hmm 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 fine, thank you so much Anusha ಮಾತಾಡಿದಕ್ಕೆ, thank you so much. ಒಂಥರ ಆದರ್ಶವಾಗಿದೆ, ಒಂಥರ ಹೊಸ ತರವಾಗಿದೆ, ವಿನೂತನವಾಗಿದೆ. ಅಂದ್ರೆ ಪ್ರೀತಿಯ ಕಾಣಿಕೆಗೋಸ್ಕರ ನಾನು ಈ ತರ ಮಾಡಿಸಿದೀನಿ ಅಂತ ಅವ್ರು ಹೇಳ್ತಾ ಇದ್ರು. ಬಟ್ ಇದಕ್ಕೆ ಯಾವುದೇ ಕಾರಣಕ್ಕೂ ನಾನು ಬೆಲೆ ಕಟ್ಟಲ್ಲ ಅಂತ ಹೇಳಿದ್ರು. ಒಂಥರ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ ಈ ಪ್ರತಿಮೆ. ಚಿಕ್ಕದೊಂದು ಬ್ರೇಕ್ ಇರುತ್ತೆ, ಬ್ರೇಕ್ ಆದ್ಮೇಲೆ ಮತ್ತಷ್ಟು ಅಪ್ಡೇಟ್ಸ್. ಆಸ್ಪತ್ರೆಯಲ್ಲಿ ಮತ್ತೊಮ್ಮೆ ಎಡವಟ್ಟಾಗಿದೆ. ಗರ್ಭಿಣಿಯನ್ನ ದಾಖಲಿಸಿಕೊಳ್ಳದೆ ಸಿಬ್ಬಂದಿ ಮೀನಾಮೇಷವನ್ನ ಎಣಿಸಿದ್ದಾರೆ. ವೈದ್ಯರೇ ಇಲ್ಲ, ನೀವು ಬೇರೆ ಕಡೆ ಕರ್ಕೊಂಡು ಹೋಗಿ ಅಂತ ಸಿಬ್ಬಂದಿ ಹೇಳಿದ್ದಾರೆ. ಇಂಥ ಟೈಮ್ನಲ್ಲಿ ತುರ್ತಾಗಿ ಲೇಬರ್ ವಾರ್ಡಿಗೆ ಅವ್ರನ್ನ ಅಡ್ಮಿಟ್ ಮಾಡಿ ಡೆಲಿವರಿ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಹೆರಿಗೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ ಪಾಪ ಅವರಿಗೆ. ಆಸ್ಪತ್ರೆಗೆ ಬಂದಿದ್ದಾರೆ, ಆದ್ರೆ ಇಲ್ಲಿ ವೈದ್ಯರಿಲ್ಲ, ನೀವು ಬೇರೆ ಕಡೆ ಕರ್ಕೊಂಡು ಹೋಗಿ ಅಂತ ನಿರ್ಲಕ್ಷ್ಯ ಮಾಡಿದ್ದಾರೆ. ಯಾದಗಿರಿಯ ಕೊಡೇಕಲ್ ಗ್ರಾಮದ ಗರ್ಭಿಣಿಯವರು ಲಿಂಗಸಗೂರು ಆಸ್ಪತ್ರೆಯಿಂದ ರಿಮ್ಸ್ಗೆ ರೆಫರ್ ಮಾಡಿದಾರಂತೆ. ಬೆಳಗ್ಗೆ ಸುಮಾರು 4 ಗಂಟೆಗೆ ಆಸ್ಪತ್ರೆ ಹೊರಗಡೆ ಇವರು ನರಳಾಟವನ್ನ ಪಟ್ಟಿದ್ದಾರೆ. ಆದ್ರೆ ಯಾರೂ ಕೂಡ ಅಲ್ಲಿ ಕೇರ್ ಮಾಡಿಲ್ಲ, ಡಾಕ್ಟರ್ ಇಲ್ಲ, ಬೇರೆ ಕಡೆ ಹೋಗಿ ಅಷ್ಟೇ ಅವ್ರು ಆನ್ಸರ್ ಮಾಡಿರೋದು. ತುಂಬಾ ಅವರಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ಟೈಮ್ನಲ್ಲಿ ಮಾಧ್ಯಮದವರನ್ನ ಕಂಡ ತಕ್ಷಣ ಆಸ್ಪತ್ರೆಯಲ್ಲಿ ಗರ್ಭಿಣಿಯನ್ನ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಆಪರೇಷನ್ ಮಾಡಿ ಈಗ ಹೆರಿಗೆಯನ್ನ ಮಾಡಿಸಿದ್ದಾರೆ ವೈದ್ಯರು ಅಂತ ಗೊತ್ತಾಗಿದೆ. ತಾಯಿ ಮಗು ಈಗ ಆರೋಗ್ಯವಾಗಿ ಇದ್ದಾರೆ. ಈಗ ಮಾಧ್ಯಮಗಳ ಸಹಕಾರದಿಂದ ಆಕೆಯನ್ನ ದಾಖಲು ಮಾಡಿಕೊಂಡು ಆಪರೇಷನ್ ಮಾಡಿಸಿದಕ್ಕೆ ಕುಟುಂಬಸ್ಥರು ಮಾಧ್ಯಮಗಳಿಗೆ ಧನ್ಯವಾದವನ್ನ ಹೇಳಿದ್ದಾರೆ.
ಇಲ್ಲ. ಹಾ.
ಅಂತ ಲಿಂಗಸೂರು ಕಳ್ಸಿದ್ರಿ. ಲಿಂಗಸೂರಾಗ ಒಂದು 4 ದವಾಖಾನೆ ಅಡ್ಡಾಡಿದ್ರಿ. ಅಲ್ಲಿ ಎಲ್ಲಿ ಎಲ್ಲರೂ ಇದು ಮಾಡಲ್ರಿ. ಇಲ್ಲಿಗೆ ಇಲ್ಲಿ ಬರ್ಕೊಡ್ರಿ ರಾಯಚೂರು. ಇಲ್ಲಿನ ಇಡಕ್ಕೆ ಇರಲ್ರಿ ಏನಾದ್ರು.
ಎಷ್ಟೊತ್ತಾಯ್ತು ಬಂದು?
ಇಲ್ಲಿ ಬಂದು ಒಂದು 3 ತಾಸು ಆಯ್ತು ರೀ. 3 ತಾಸು ಆದ್ರೆ ಇನ್ನೂ ಇಡವಲ್ರಿ.
ಏನು ಕೇಸ್ ಎದ್ರದ್ದು?
ಡೆಲಿವರಿ ಕೇಸ್ ಆದ್ರಿ. ಪ್ರೆಗ್ನೆಂಟ್ ಭಾಳ ತ್ರಾಸ ಆದ್ರೆ ಯಾರು ಕೇರ್ ಮಾಡಲ್ರಿ. ಅಲ್ಲಿ ಲಿಂಗಸೂರಾಗ ಒಂದು 4 ದವಾಖಾನೆ ತಿರುಗಾಡಿದ್ರಿ. ಅಲ್ಲಿ 60,000 70,000 ಹತ್ತಿರ. ಇಲ್ಲಿ ಬಂದ್ರಿ, ಇಲ್ಲಿ ಡಾಕ್ಟರ್ ಇಲ್ಲ, ಏನು ಇದು ಮಾಡ್ರಿಲ್ಲ ಅಂತ ಹೇಳ್ತಾರೆ.
ಮತ್ತಷ್ಟು ಅಪ್ಡೇಟ್. ದೇಗುಲದಲ್ಲಿ ವಿವಾದ ಆಗ್ಬಿಟ್ಟಿದೆ. ವೀರಾಂಜನೇಯ ದೇಗುಲದಲ್ಲಿ ಏಸು ಫೋಟೋ ಇಟ್ಟಿದ್ದಾರೆ. ದೇವಸ್ಥಾನಕ್ಕೆ SP ಭೇಟಿ ಕೊಟ್ಟಾಗ ಈ ಘಟನೆ ನಡೆದಿರೋದು. ಇದೀಗ ಸಾಕಷ್ಟು ವಿವಾದ ಆಗಿದೆ. ಇಲ್ಲಿ SP ಮನವೊಲಿಕೆ ಮಾಡಬೇಕು ಅಂತ ಹಿಂಗ್ ಮಾಡಿದ್ರ ಹಾಗಾದ್ರೆ ಚಾಮರಾಜನಗರ ಜಿಲ್ಲಾ SP Divya Sara Thomas ಅವರು ಅಲ್ಲಿಗೆ ಭೇಟಿಯನ್ನ ಕೊಟ್ಟಿರ್ತಾರೆ. ಆ ಟೈಮ್ನಲ್ಲಿ ಏಸು ಫೋಟೋ ಇಟ್ಟಂತ ಆರೋಪ ಕೇಳಿ ಬಂದಿದೆ. SP ಓಲೈಸೋದಕ್ಕೆ ಈಗ ಪೂಜೆ ಮಾಡಿದ ಯೇಸುವಿನ ಫೋಟೋ ಎಸ್ಪಿಗೆ ಅದಾದ್ಮೇಲೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ. ಅರ್ಚಕರ ನಡೆಗೆ ಹಿಂದೂ ಪರ ಸಂಘಟನೆಗಳು ಆಕ್ರೋಶವನ್ನ ವ್ಯಕ್ತಪಡಿಸಿವೆ. ಈ ಪೂಜೆ ಮಾಡಿರುವಂತಹ ಫೋಟೋ ಇದೆಯಲ್ಲ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿದೆ. ಇದೆಲ್ಲ ವಿವಾದ ಆದ್ಮೇಲೆ ಕೊನೆಗೆ ಕ್ಷಮೆಯನ್ನ ಕೇಳಿದ್ದಾರೆ ಜ್ಯೋತಿಷಿ ರಾಘವನ್. ಆ ಫೋಟೋ ಗಮನಿಸ್ತಾ ಇದೀವಿ, ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದೀವಿ. ವೀರಾಂಜನೇಯ ದೇವಸ್ಥಾನ ಕೆಳಗಡೆ ನೋಡಿದ್ರೆ ಏಸು ಫೋಟೋ ಇಟ್ಟಿದ್ದಾರೆ. SP ಆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈ ತರ ಕೆಳಗಡೆ ಫೋಟೋ ಇಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿ ಆಮೇಲೆ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಈ ತರ ಅರ್ಚಕರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿತ್ತು ಈ ಫೋಟೋ. ಇದೆಲ್ಲ ಆದ್ಮೇಲೆ ರಾಘವನ್ ಅಂತ ಅರ್ಚಕರು ಕ್ಷಮೆಯನ್ನ ಕೇಳಿದ್ದಾರೆ.
ಹಿಂದೂಗಳಿಗೆ ನಿನ್ನೆ ಮೊನ್ನೆ ಮಾಡಿದಂತಕ್ಕಂಥ ಯಾವುದೋ ಒಂದು ಭಾವಚಿತ್ರ ಇಟ್ಟು ಪೂಜೆ ಮಾಡಿದ ಹಿಂದೂಗಳ ಮನಸ್ಸಿಗೆ ಬೇಜಾರಾಗಿದ್ರೆ, ನೋವಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಆ ರೀತಿ ಮುಂದೆ ಆಗದಿರಂಗೆ ನಾ ಎಚ್ಚರ ವಹಿಸ್ತೀನಿ. ಯಾರೇ ತಂದರೂ ಪೂಜೆ ಮಾಡಿಕೊಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಅವ್ರು ಏನೇ ತರಲಿ ಏನೇ ಬರಲಿ ಅದನ್ನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಕೊಡ್ತೀವಿ. ಒಳ್ಳೇದಾಗ್ಲಿ ಅನ್ನೋ ಭಾವನೆ. ಅದರಿಂದ ನಮ್ಮ ಹಿಂದೂಗಳಿಗೆ ಮನಸ್ಸು ನೋವಾಗಿದ್ರೆ ಈ ಮುಖಾಂತರ ಕೇಳ್ಕೊತೀನಿ, ದಯವಿಟ್ಟು ಕ್ಷಮಿಸಿ. ಮುಂದೆ ಈ ರೀತಿ ಆಗದೆ ಇರಂಗೆ ನಡ್ಕೊಳ್ತೀನಿ.
ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ news 18 Kannada. ಜಾಲ ನಮ್ಮದು, ಬಲ ನಿಮ್ಮದು.